ಸರ್, ನಾವು ಅದೊಂದು ವಿಶೇಷ ನಿಮ್ಮ ಎಲ್ಲ ಸಂದರ್ಶನಗಳ್ದಾಗ ನೋಡಿದ್ದೇವೆ ಸರ್, ನೀವು ಹೊರನಾಡು ಕನ್ನಡಿಗರ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿ ತೋರಿಸ್ತೀರಿ.
ಭಾಳ ನಂದು ವಿಶೇಷ ಕಾಳಜಿ. ಯಾಕಂದ್ರೆ ನಾನು ಬೊಮ್ಮಾಯಿಯವರು ಇದ್ದಾಗ, ಬಸವರಾಜ ಬೊಮ್ಮಾಯಿ ನಾವು ಹಳೆ ಗೆಳೆಯರು, ಮುಖ್ಯಮಂತ್ರಿ ಇದ್ದಾಗ ಒಂದು ಸಲ ಅವ್ರನ್ನ ಈ ಸೆಷನ್ ಇದ್ದಾಗ ಆ ಜತ್ ಕನ್ನಡಿಗರು ಬಂದು ಭೇಟಿ ಆದರು.
ಹಾಂ ಹಾಂ
ಅವಾಗ ಭೇಟಿಯಾಗಿ ನೀವೊಂದು ಮೀಟಿಂಗ್ ಮಾಡಪ್ಪ ಅಂತ ನನಗೆ ಅಂದಿನ ಗಡಿ ಪ್ರಾಧಿಕಾರ ಅಧ್ಯಕ್ಷ ಸೋಮಶೇಖರ್ ಹೇಳಿದರು, ಒಂದು ಸಭೆ ಮಾಡಂತೇಳಿ. 2022 ಜನವರಿ 25ಕ್ಕೆ ಒಂದು ಮೀಟಿಂಗ್ ಮಾಡಿದ್ವಿ ಬೆಂಗಳೂರಾಗ. 6 ರಾಜ್ಯದ ಹೊರನಾಡು ಕನ್ನಡಿಗರದು, ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಗೋವೆ, ಅಷ್ಟ್ರದ್ದು ಒಂದು ಪ್ರಾತಿನಿಧಿಕ ಸಭೆ ಮಾಡಿದ್ವಿ.
ಹ್ಞೂ ಹಾಂ ರೀ. ಹಾಂ
ಅಲ್ಲಿ ಸಮಸ್ಯೆ ತೊಗೊಂಡಿವು, ತೊಗೊಂಡು ಒಂದು ವರದಿ ಕೊಟ್ಟಿವಿ ಬೊಮ್ಮಾಯಿಗೆ.
ಹ್ಞೂ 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 ಹಾಂ ಹಾಂ
ಆ ಬೊಮ್ಮಾಯಿಗೆ ಸರ್ಕಾರ ಹೋತು, ಈಗ ಬಂದಾರ, ಆ ವರದಿ ಐತೆ ಅಲ್ಲಿ.
ಹಾಂ ಆಯಿತು.
ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮದು ಗಡಿಗಿಂತ ಹೊರನಾಡು ಕನ್ನಡಿಗರ ಬಗ್ಗೆ ಹೆಚ್ಚು ಕಾಳಜಿ ಯಾಕೆ ಇರಬೇಕು ಅಂದ್ರೆ, ಅವರು ರಾಜ್ಯ ಪುನರ್ವಿಂಗಡಣೆ ಕಾಲಕ್ಕೆ ಹೊರಗೆ ಉಳಿದ್ಬಿಟ್ಟಾರ.
ಹಾಂ ಹೌದೌದು.
ಈಗ ನನಗೆ ಸತತವಾಗಿ ಎಲ್ಲರೂ ಟಚ್ನಾಗ ಅದಾರ. ತೆಲಂಗಾಣ ಅಂದಾಗ ಆದ್ವಾನಿ, ಆಲೂರ, ರಾಯದುರ್ಗ ಅಲ್ಲಿ ಮಂದಿ ಟಚ್ನಾಗ ಅದಾರ.
ಹಾಂ
ತಮಿಳ್ನಾಡಾಗ ಟಚ್ ಅದಾರ. ಮೊನ್ನೆ ಮೊನ್ನೆ ಕಾಸರಗೋಡಿಗೆ ಹೋಗಿದ್ನಿ, ಕಾಸರಗೋಡು ಟಚ್ ಅದಾರ. ಮಹಾರಾಷ್ಟ್ರದವರು ಕರ್ನಾಟಕದಲ್ಲಿ ಮರಾಠಿ ಮಾಧ್ಯಮ ಕಲ್ತವ್ರಿಗೆ ಅಲ್ಲಿ ಸೀಟ್ ಕೊಡ್ತಾರೆ, ಹೈಯರ್ ಎಜುಕೇಷನ್ದಾಗ ಉದ್ಯೋಗದಾಗ ಅಲ್ಲಿ ರಿಸರ್ವೇಷನ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಹಂಗೆ ನೀವು ಮಾಡಿರಿ. ಈಗ ಜತ್ ಅಕ್ಕಲ್ಕೋಟ್ನ ಜತ್ತಕ್ಕೆ ಹೋಗಿದ್ವಿ ಮೊನ್ನೆ.
ಹಾಂ
ಜತ್ದಾಗ 44 ಹಳ್ಳಿ ಹಚ್ಚ ಕನ್ನಡ ಹಳ್ಳಿ, ಅಕ್ಕಲ್ಕೋಟ್ ಸಂಪೂರ್ಣ ತಾಲೂಕು ನಮ್ಮದೇ.
ಹಾಂ ಹಾಂ
60 ವರ್ಷ ಇತಿಹಾಸದಾಗ ಜತ್ ತಾಲೂಕಿನ್ಯಾಗ ಕನ್ನಡ ಸಮಾವೇಶ ಯಾರೂ ಮಾಡಿರಲಿಲ್ಲ.
ಹಾಂ
ನಾವು ಮಾಡಿದ್ವಿ ಮೊನ್ನೆ ಸುವರ್ಣ ಕರ್ನಾಟಕ ಸಂಭ್ರಮ.
ಹಾಂ
ನಾ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಇದೀನಿ.
ಓ
ಕನ್ನಡ ನೂರಾರು ಧ್ವಜ ಹಚ್ಚಿ ಅಲ್ಲಿ MLA ಅಲ್ಲಿ ಕನ್ನಡಿಗರ ಸಂಖ್ಯೆಯನ್ನು ಪರಿಗಣಿಸಿ ನಮಗೆ ಸಪೋರ್ಟ್ ಮಾಡಿದರು. ವಿಕ್ರಮ್ ದಾದಾ ಸಾವಂತ್ ಅಂತೆ ಜತ್ ಅವರು.
ಹಾಂ ಹಾಂ ರೀ.
ಅಲ್ಲಿ ವಾತಾವರಣ ಕ್ರಿಯೇಟ್ ಆಗಿಬಿಡ್ತು.
ಹಾಂ ಹಾಂ ಹಾಂ
ಅದಕ್ಕೆ ಅವರು ಸೌಲಭ್ಯ ಕೊಡ್ರಿ ಯಾರಿಗೆ. ಈಗ ನಾವು ಚೀಫ್ ಸೆಕ್ರೆಟರಿ ಶಾಲಿನಿ ರಾಜೇಶ್ ಪತ್ರ ಬರ್ತೀವಿ, ಆ ಮುಖ್ಯಮಂತ್ರಿ ಪತ್ರ ಬರೆದು ಅದಿನ್ನೂ ಆಗಿಲ್ಲ.
ಹಾಂ ರೀ. ಹಾಂ ರೀ.
ಇದನ್ನು ನಾ ಪ್ರಯತ್ನ ಬಿಡೋದಿಲ್ಲ. ಯಾರೇ ಮುಖ್ಯಮಂತ್ರಿ ಇದ್ದರು ಅಲ್ಲಿ ಕನ್ನಡ ಮಾಧ್ಯಮ ಕಲ್ತವ್ರಿಗೆ ಕರ್ನಾಟಕದೊಳಗೆ ಹಾಸ್ಟೆಲ್ ಸೌಲಭ್ಯ ಕೊಡ್ರಿ, ಎಜುಕೇಷನ್ದಾಗ ಕೊಡ್ರಿ, ಉದ್ಯೋಗ ಕೊಡ್ರಿ.
ಹಾಂ ಹ್ಞೂ ಹ್ಞೂ
ನಮ್ಮದು ಇವತ್ತು ಸತತ ಸಂಪ್ರದಾಯ ಅದನ್ನು.
ಹಾಂ
ಯಾಕಂದ್ರೆ ಈ ಸಮಸ್ಯೆ ಬೆಳಗಾವಿ ಸಮಸ್ಯೆಗಿಂತ ನನಗೆ ಹೆಚ್ಚು ಸಮಸ್ಯೆ ಆ ಸಮಸ್ಯೆ.
ಹಾಂ
ಎಲ್ಲಿವರೆಗೆ ಅಲ್ಲಿ ಅದನ್ನ ಗಮನ ಕೊಡೋದಿಲ್ಲ.
ಹಾಂ ಹೌದೌದು.
ಅಲ್ಲಿ ಮಂದಿ ನಮ್ಮನ್ನು ಹೊರಗೆ ಬಿಟ್ಟಾರು, ಕರ್ನಾಟಕದವ್ರು ನಮ್ಮನ್ನು ಕೇರ್ ಮಾಡೋದಿಲ್ಲ, ನಾವು ಅಲ್ಲೇ ಉಳಿದ್ವಿ. ಅದು ಮಹಾಜನ್ ವರದಿ ಜಾರಿ ಆಗೋದು ಭಾಳ ಕಷ್ಟ, ನಂಗೆ ಗೊತ್ತಾಗ್ತೈತೆ.
ಹಾಂ ಹಾಂ ಹಾಂ
ಮಹಾಜನ್ ವರದಿ ಜಾರಿಗೆ ಬರಲಿ ಅಂತೀವಿ, ಅದು ಬರೀ ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಇಲ್ಲ, ಕರ್ನಾಟಕ ಮಹಾರಾಷ್ಟ್ರ ಕೇರಳ ಮೂರು ಕೂಡ ಐತೆ ಅದು. ನಾ ಕಾಸರಗೋಡ್ಗೂ ಹೋಗಿದ್ನಿ, ಜೂನ್ದಾಗ ಹೋಗಿದ್ದೆ.
ಹಾಂ ರೀ. ಹ್ಞೂ ಹ್ಞೂ
ಅದಕ್ಕೆ ಅವರಿಗೆ ರಿಸರ್ವೇಷನ್ ಕೊಡಿಸಿದ್ರೆ ಅವ್ರಿಗೆ ಒಂದು ನೆಮ್ಮದಿ. ನಾವು ಕನ್ನಡ ಮಾಧ್ಯಮ ಹೋದರೆ ನಮ್ಮ ಕರ್ನಾಟಕದೊಳಗೆ ನಮಗೇನಾದರೂ ಸೌಲಭ್ಯ ಸಿಗ್ತಾವಂತ ಆ ದಿಶೆ ಒಳಗೆ ನಮ್ಮ ಪ್ರಯತ್ನ ನಡೆದೈತೆ.
ಹ್ಞೂ.